ಬೆಳಿಗ್ಗೆ ಎದ್ದೇಳುತ್ತಲೇ ಸುರಭಿ ತುಂಬ ಟೆನ್ಷನ್ನಲ್ಲಿದ್ಲು. ತನ್ನ ಮೈದುನನ ಹೆಂಡತಿಗೆ ಫೋನ್ ಮಾಡುತ್ತಾಳೆ. ಫೋನ್ ರಿಂಗ್ ಆಗುತ್ತಿರುತ್ತದೆ. ಆ ಕಡೆಯಿಂದ ಸ್ಮಿತಾ ಹಲೋ ಅಕ್ಕ ಎಂದು ಹೇಳುತ್ತಾಳೆ. ಏನು ಸ್ಮಿತಾ, ಏನು ಮಾಡ್ತಾ ಇದ್ಯಾ? ಚಹಾ ಕುಡಿದಾಯ್ತಾ? ಸ್ಮಿತಾ ಆಯ್ತು ಅಕ್ಕ ಎಂದು ಹೇಳುತ್ತಾಳೆ. ನಾನು ನಿನ್ನ ಗಂಡನಿಗೆ ನಿನ್ನೆನೆ ಫೋನ್ ಮಾಡಿ ತಿಳಿಸಿದ್ದೆ, ಅಮ್ಮನನ್ನು ಇಂದು ಬಂದು ಕರೆದುಕೊಂಡು ಹೋಗಬೇಕು ಅಂತ. ಹೌದಕ್ಕ, ಅವರು ನನ್ನ ಹತ್ರ ಹೇಳಿದ್ರು. ಮತ್ತವರು ಸ್ವಲ್ಪ ಬ್ಯುಸಿಯಾಗಿದ್ದಾರೆ, ಸ್ಕೂಲಲ್ಲಿ ಮೀಟಿಂಗ್ ಬೇರೆ ಇತ್ತು, ಅದಕ್ಕೆ ತಡವಾಗಿರಬಹುದು. ಏನು ಸ್ಮಿತಾ, ಸಂಜೆ ಆಗ್ತಾ ಬಂತು, ನೀನು ನಿನ್ನ ಗಂಡನಲ್ಲಿ ಬೇಗನೆ ಅಮ್ಮನನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಬೇಕಲ್ವಾ? ಅಕ್ಕ, ನಾನು ಅವರಲ್ಲಿ ಹೇಳಿದ್ದೆ, ಆದರೆ ಶಾಲೆಯಲ್ಲಿ ಮೀಟಿಂಗನ್ನು ಅರ್ಧಕ್ಕೆ ಬಿಟ್ಟು ಬರುವುದಕ್ಕಾಗುವುದಿಲ್ಲ ಅಲ್ವಾ? ಬರಬಹುದಕ್ಕ. ಅಲ್ಲ ಸ್ಮಿತಾ, ನೀನೇನು ಬರಬಹುದಂತ ಹೇಳ್ತೀಯಾ? ಬರಬಹುದಲ್ಲ, ಫೋನ್ ಮಾಡಿ ಈಗಲೇ ಕರ್ಕೊಂಡು ಬನ್ನಿ ಎಂದು ಹೇಳು. ನಮ್ಮ ಗಂಡಂದಿರು 4 ಮಂದಿ ಮಕ್ಕಳು ಸೇರಿಕೊಂಡು ತೀರ್ಮಾನ ಮಾಡಿಕೊಂಡಿದ್ದೇವಲ್ವಾ, ಅತ್ತೆಯನ್ನು ಒಂದೊಂದು ತಿಂಗಳು ಒಂದೊಂದು ಮಕ್ಕಳ ಮನೆಯಲ್ಲಿ ನೋಡಿಕೊಳ್ಳುವುದಂತ. ಇವತ್ತು ನೋಡಿ ಸಂಜೆ ಆಯಿತು, ಒಂದು ದಿನ ಇಲ್ಲೇ ಕಳೆದೋಯ್ತು. ಅದು ಅಲ್ಲದೆ ಈ ತಿಂಗಳಲ್ಲಿ ಒಂದು ದಿನ ಹೆಚ್ಚಿತ್ತು. ನಾನೇನು ಧರ್ಮಕ್ಕೆ ಸಿಕ್ಕವಳ ಹೆಚ್ಚು ಕೆಲಸ ಮಾಡಬೇಕು ಅಂದರೆ ಎಲ್ರಿಗೂ ಸಮಾನವಾಗಿ ಹಂಚಬೇಕು ತಾನೆ. ಒಂದು ವೇಳೆ ನೀವು ಇವತ್ತು ಬರದಿದ್ರೆ ಅಥವಾ ತಡವಾಗಿ ಬಂದರೆ ಮುಂದಿನ 3 ತಿಂಗಳು ಕಳೆದು 4ನೇ ತಿಂಗಳು ಬರುವಾಗ ನಾನು ಒಂದು ದಿನ ಕಡಿಮೆ ಮಾಡಿ ಕರೆಸಿಕೊಳ್ಳುತ್ತೇನೆ. ಆಯ್ತಕ್ಕ, ನೀವು ಚಿಂತೆ ಮಾಡಬೇಡಿ, ಅತ್ತೆಯನ್ನು ಕರೆದುಕೊಂಡು ಬರಲು ನಾನು ನನ್ನ ಗಂಡನಲ್ಲಿ ಈಗಲೇ ಫೋನ್ ಮಾಡಿ ಹೇಳುತ್ತೇನೆ ಎಂದು ಆಕೆ ಫೋನ್ ಇಟ್ಟಳು. ಆದರೆ ಸುರಭಿಗೆ ಸಿಟ್ಟು ಬರುತ್ತಲೇ ಇತ್ತು. ಇದನ್ನು ಯಾರತ್ರಾದರೂ ಹೇಳಿ ತನ್ನ ಮನಸ್ಸಲ್ಲಿರುವ ಸಿಟ್ಟನ್ನು ಹೊರಗೆ ಹಾಕಬೇಕು ಅಂತ ಕಾಯುತ್ತಿದ್ಲು. ಈ ಸಲದ ಸರದಿಯಲ್ಲದ ಇಬ್ಬರು ಭಾವನ ಹೆಂಡತಿಯರು ಅಂದ್ರೆ ಇವರ ಅಕ್ಕಂದಿರು ಅಲ್ಲಿದ್ರಲ್ವಾ, ಅವರಿಗೆ ನೇರವಾಗಿ ಫೋನ್ ಮಾಡಿ ಸ್ಮಿತಾಳ ಮತ್ತು ಮೈದುನನ ಬಗ್ಗೆ ದೂರನ್ನು ಹೇಳುತ್ತಾಳೆ. ಅವರಿಬ್ಬರಿಗೆ ಕಾನ್ಫರೆನ್ಸ್ ಕಾಲ್ ಮಾಡಿ ಮಾತನಾಡುತ್ತಾಳೆ. ಅಣ್ಣ ತಮ್ಮಂದಿರ ಹೆಂಡತಿಯರಿಗೆ ಒಬ್ಬರನ್ನ ನೋಡಿದಾಗ ಹೊಟ್ಟೆ ಕಿಚ್ಚು ಹೆಚ್ಚಾಗುತ್ತದೆ. ಆಗ ಹಲೋ ಎಂದು ಫೋನ್ ಮಾಡಿ ಕಷ್ಟ ಸುಖ ವಿಚಾರಿಸ್ತಾರೆ. ಮತ್ತೇನು ವಿಶೇಷ ಎಂದು ಕೇಳುವಾಗ ಸುರಭಿ ಶುರು ಮಾಡುತ್ತಾಳೆ. ಏನ್ ಹೇಳಿ ಅಕ್ಕ, ನಾನು ನಿನ್ನೆನೆ ಮೈದುನನಿಗೆ ಫೋನ್ ಮಾಡಿ ಅಮ್ಮನನ್ನು ನಾಳೆ ಬೆಳಿಗ್ಗೆ ಕರೆದುಕೊಂಡು ಹೋಗು ಅಂತ ಹೇಳಿದ್ದೇನೆ. ಆದ್ರೆ ಅವನು ಗಂಟೆ 5 ಆದರೂ ಇನ್ನೂ ಬರಲಿಲ್ಲ. ಆತ ಬೇಕೆಂದು ಬರಲಿಲ್ಲವೇನೋ ಕಾಣಬೇಕು ನೋಡಿ. ಒಂದು ದಿನ ಹಾಗೇನೆ ಹೋಗ್ಬಿಟ್ಟಿತ್ತು. ಅದು ಅಲ್ಲದೆ ಈ ತಿಂಗಳಲ್ಲಿ 31 ದಿನ ಇದೆ. ಬರುವ ತಿಂಗಳು 30 ದಿನ ಸಿಗೋದು ಅಲ್ಲಿ ಕಡಿಮೆ ಇದೆ. ಅದಲ್ಲದೆ ದಿನ ಕಡಿಮೆ ಮಾಡಲು ಪ್ರಯತ್ನಿಸ್ತಿದ್ದಾನೆ. ಹೀಗೆ ಮಾಡಿದ್ರೆ ಹೇಗೆ ಅಕ್ಕ? ನಾವೆಲ್ಲವನ್ನೂ ಕೂಡ ಸಮಾನವಾಗಿ ಹಂಚಿಕೊಂಡಿದ್ದೇವೆ ತಾನೆ. ಮತ್ತೆ ನಾನು ಒಬ್ಳೆ ಯಾಕೆ ಅತ್ತೆಯ ಚಾಕ್ರಿ ಹೆಚ್ಚು ಮಾಡಬೇಕು ಎಂದು ಪಟ ಪಟ ಹೇಳುತ್ತಿದ್ದಳು. ಆದರೆ ಅವರಿಗೆ ಇಬ್ಬರಿಗೂ ಅವರ ಸರದಿಯಲ್ಲದ ಕಾರಣ ಅದನ್ನು ಕೇಳಲು ಬೋರಾಯಿತು. ತಾವು ಒಳ್ಳೆಯವರಂತೆ ನಮಗೆ ಕೆಲಸ ಇದೆ ಎಂದು ಇಬ್ಬರೂ ಕೂಡ ನೆಪ ಹೇಳಿ ಫೋನ್ ಕಟ್ ಮಾಡಿದ್ರು. ಫೋನ್ ಕಟ್ ಮಾಡುವಾಗ ಹಲೋ ಅಕ್ಕ ಎಂದು ಮಾತು ಶುರು ಮಾಡಿದಾಗ ಅವರಂದ್ರು, ನಮ್ಮ ಮನೆಗೆ ಇವತ್ತು ನೆಂಟರು ಬರ್ತಾರೆ, ಅಡುಗೆ ಕೆಲಸ ಎಲ್ಲ ಆಗಬೇಕು ಅಷ್ಟೇ ಸುರಭಿ, ನಾನು ಫೋನ್ ಕಟ್ ಮಾಡ್ತೇನೆ, ಇನ್ನೊಂದು ಸಲ ಮಾಡುತ್ತೇನೆ ಎಂದು ಫೋನ್ ಕಟ್ ಮಾಡಿದಳು.
ಸುರಭಿ ಸರಿ ಎಂದು ಫೋನ್ ಕಟ್ ಮಾಡಿ ಕೋಪದಿಂದ ಒಳಗಡೆ ಹೋದಳು. ಅವಳು ಬೈತಾನೇ ಇದ್ಲು. ಹೊರಗಡೆಯಿಂದ ಅತ್ತೆ ಮೀನಾಕ್ಷಿ ಅವರು ಇದನ್ನೆಲ್ಲ ಕೇಳುತ್ತಲೇ ಇದ್ದರು. ಅಯ್ಯೋ ದೇವ್ರೆ, ನಾನು ನನಗೆ 4 ಗಂಡು ಮಕ್ಕಳಿದ್ದಾರೆ ಎಂದು ಹೇಳಿ ತುಂಬ ಸಂತೋಷಪಟ್ಟಿದ್ದೆ. ಇನ್ನು ನನ್ನ ಗಂಡ ಸಾಯುವಾಗ ಮಕ್ಕಳು ಭೇದ ಭಾವ ಮಾಡದಿರಲಿ ಅಂತ ಆಸ್ತಿಯನ್ನು ಮಾಡಿಟ್ಟಿದ್ರು. ನನ್ನ ಪಾಲಿನ ಆಸ್ತಿಗಾಗಿ ಜಗಳವಾಡಬಾರ್ದು ಅಂತ ಅದನ್ನು ಮಾರಿ ಹಣವನ್ನು ಬ್ಯಾಂಕಲ್ಲಿ ಹಾಕಿಬಿಟ್ಟೆವು. ನನ್ನ ಗಂಡ ತೀರಿ ಹೋದ್ರು, ನಾನೊಬ್ಳು ಉಳಿದು ಬಿಟ್ಟೆ. ನಾನು ಮನೆಯಲ್ಲಿರುವಾಗ ಇವರಿಗೆಲ್ಲ ಭಾರವಾಗಲು ಶುರುವಾದಾಗ ಅದಕ್ಕೋಸ್ಕರ ಇವರೊಂದು ದೊಡ್ಡ ಪಾರ್ಲಿಮೆಂಟ್ ಮೀಟಿಂಗನ್ನು ಅರೇಂಜ್ ಮಾಡಿ ನನ್ನನ್ನು ಒಂದೊಂದು ತಿಂಗಳು ಹಂಚಿಕೊಂಡ್ರು. ಅಯ್ಯೋ ನನ್ನ ಹಣೆ ಬರಹವೇ ಎಂದು ದುಃಖಿಸುತ್ತಾ ನನ್ನ ಮಕ್ಕಳಿಗೆ ನಾನು ಭಾರವಾಗಿ ಹೋದೆನಲ್ಲ ಎಂದು ಚಿಂತಿಸುತ್ತಿದ್ದರು. ಮೀನಾಕ್ಷಿ ಅವರು ಬಾಗಿಲ ಹತ್ತಿರ ಹೊರಗಡೆ ವರಾಂಡದಲ್ಲಿ ಕೂತು ಆಲೋಚಿಸುತ್ತಿದ್ದರು. ಆಗ ಒಳಗಡೆಯಿಂದ ಸುರಭಿ ಬಂದು, ಏನತ್ತೆ ಸೊಸೆಯ ಮಾತನ್ನು ಕದ್ದು ಮುಚ್ಚಿ ಕೇಳ್ತಿದ್ದೀರಾ? ನಿಮಗೆ ನಾಚಿಕೆ ಆಗೋದಿಲ್ವಾ? ನಾನು ಫೋನಿನಲ್ಲಿ ಮಾತನಾಡುವುದನ್ನು ಕದ್ದು ಕೇಳ್ತಿದ್ದೀರಲ್ಲ, ಅಷ್ಟು ನಿಮಗೆ ಜ್ಞಾನ ಇಲ್ವಾ? ಯಾರಾದರೂ ಮಾತನಾಡುವಾಗ ಕೇಳಿಸಿಕೊಳ್ಬಾರ್ದು ಅಂತ ಗೊತ್ತಿಲ್ವಾ ನಿಮಗೆ? ಇಲ್ಲ ಸುರಭಿ, ನಾನು ನಿನ್ನ ಮಾತನ್ನು ಕೇಳಿಸಿಕೊಳ್ತಾ ಇರಲಿಲ್ಲ. ನಾನು ನಿನ್ನಲ್ಲಿ ಏನೋ ಹೇಳೋದಕ್ಕೆ ಬಂದೆ. ಆಗ ನೀನು ಫೋನಿನಲ್ಲಿ ಮಾತನಾಡುತ್ತಿದ್ದೆ. ನೀನು ಮಾತನಾಡಿ ಬಂದ ನಂತರ ನಿನ್ನಲ್ಲಿ ಕೇಳೋಣ ಅಂತ ಇಲ್ಲಿ ಕೂತು ಬಿಟ್ಟಿದ್ದೇನೆ. ಏನು ಅಂತ ಮಹಾ ಕೆಲಸ ನಿಮಗೆ ಮಾಡಲಿದೆ? ನಿಮಗೆ ಅಲ್ಲಿ ಒಳಗಡೆ ಹೋಗಿ ಹಿಂದುಗಡೆ ಕೂತ್ಕೋಬಾರ್ದಿತ್ತಾ? ಇಲ್ಲಿ ನಾನು ಕೂತ್ಕೊಂಡಲ್ಲಿ ಕೂತ್ಕೋಬೇಕಿತ್ತಾ? ನಾನು ನಿಮ್ಮ ಚಿಕ್ಕ ಮಗನ ಹೆಂಡತಿ ಸ್ಮಿತಾಳಲ್ಲಿ ಮಾತನಾಡ್ತಿದ್ದೆ. ನೋಡಿ ನಿಮ್ಮ ಮಗ ಹೇಗೆ ಮಾಡ್ತಿದ್ದಾನೆ. ನೆನ್ನೆನೆ ಫೋನ್ ಮಾಡಿ ಹೇಳಿದ್ದೇನೆ, ಬೆಳಿಗ್ಗೆ ಬಂದು ನಿನ್ನ ಅಮ್ಮನನ್ನು ಕರೆದುಕೊಂಡು ಹೋಗು ಅಂತ. ಆದರೆ ಅವನೆಲ್ಲಿ ಬರ್ತಾನೆ? ಸರಿ ಸರಿ, ನಿಮಗೆ ಏನು ನನ್ನ ಜೊತೆ ಮಾತನಾಡೋದಕ್ಕೆ ಇದೆ ಅಂತ ಹೇಳಿದ್ರಲ್ಲ, ಅದು ಏನು ಅಂತ ಹೇಳಿ ಮುಗಿಸಿ. ಏನೂ ಇಲ್ಲ ಸುರಭಿ, ಯಾವಾಗಲೂ 2:30 ಆಗುವಾಗ ಮಧ್ಯಾಹ್ನ ನನಗೆ ಊಟ ಕೊಡ್ತೀಯಲ್ವಾ? ಆದರೆ ಇವತ್ತು ಏನೂ ಕೊಡಲಿಲ್ಲ. ಬೆಳಗ್ಗೆ ತಿಂದದ್ದು ಕರಗಿ ಹೋಗಿದೆ. ನನಗೆ ತುಂಬ ಹಸಿವಾಗ್ತಿದೆ, ಸರಿಯಾಗಿ ನಿಂತುಕೊಳ್ಳಲು ಸಾಧ್ಯ ಆಗ್ತಿಲ್ಲ. ಓಹೋ, ನಿಮ್ಮನ್ನು ನೋಡೋವಾಗ ಆ ರೀತಿ ಕಾಣಿಸ್ತಿಲ್ಲ. ನೀವು ಹಸಿವಿನಿಂದ ನಿಲ್ಲಲಾರದಷ್ಟು ಕಂಗಾಲಾಗೇನೂ ಹೋಗಲಿಲ್ಲ. ಒಂದು ಹೊತ್ತು ಊಟ ಮಾಡದಿದ್ರೆ ನಿಮ್ಮ ದೇಹದಿಂದ ಗಂಟು ಬಿಚ್ಚಿ ಹೋಗಲಾರದು. ನನ್ನನ್ನೇನು ಕೆಲಸದಾಳು ಅಂತ ಅಂದುಕೊಂಡಿದ್ದೀರಾ? ಎಲ್ಲ ಸಮಯದಲ್ಲೂ ನಾನು ನಿಮಗೆ ಬೇಯಿಸಿ ಹಾಕಬೇಕು ಅಂದರೆ ಅದಕ್ಕೆ ಅರ್ಥ ಇಲ್ವಾ? ಈಗ ನಿಮ್ಮ ಮಗ ಬರ್ತಾನೆ. ನನ್ನ ಮಗನ ಟಿಫಿನ್ನಲ್ಲಿ ಉಳಿದಿರುವ ಅರ್ಧ ಪರೋಟ ಇದೆ, ಅದನ್ನು ಉಪ್ಪಿನಕಾಯಿಯೊಟ್ಟಿಗೆ ಸೇರಿಸಿ ತಿನ್ನಿ. ಮತ್ತೆ ನಿಮ್ಮ ಮಗ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ, ಅವನ ಮನೆಯಲ್ಲಿ ಹೋಗಿ ಊಟ ಮಾಡಿ ಎಂದು ಹೇಳಿದಳು. ಮುಂದೆ ಮೀನಾಕ್ಷಿ ಅವರು ಏನೂ ಮಾತನಾಡದೆ ಅರ್ಧ ಪರೋಟವನ್ನು ಉಪ್ಪಿನಕಾಯಿಯೊಂದಿಗೆ ತಿಂದರು. ಬಿಸಿ ನೀರು ಬೇಕು ಎಂದು ಹೇಳಿದರೆ ಹಾಗೇನೆ ತಣ್ಣೀರು ತಂದು ಕೊಡುತ್ತಿದ್ದಳು. ಸೊಸೆಯಲ್ಲಿ ಕೇಳದೆ ಅವರೇ ಹೋಗಿ ಬಿಸಿ ನೀರನ್ನು ಮಾಡಿ ಕುಡಿದು ಬಿಟ್ಟರು. ಆದರೆ ಅವರ ಸೊಸೆ ಮಾತ್ರ ಆಕೆಯ ಗಂಡನಿಗೆ, ಮಗನಿಗೆ ಮತ್ತು ಆಕೆಗಾಗಿ ಒಳ್ಳೆಯ ಅಡುಗೆಯನ್ನು ಮಾಡುತ್ತಿದ್ದಳು. ಆದರೆ ಅತ್ತೆಗೆ ಕೊಡುತ್ತಿರಲಿಲ್ಲ. ಇದನ್ನು ನೋಡಿ ಕಣ್ಣೀರು ಸುರಿಸುತ್ತಾ ಹೊರಗಡೆ ಮಗನಿಗಾಗಿ ಕಾಯುತ್ತಾ ಕೂತರು. ಹೀಗೆ ಕಾಯುತ್ತಾ ಕೂತಿರುವಾಗ ಕತ್ತಲಾಯಿತು. ಆದರೆ ಒಂದು ಕಪ್ಪು ಚಹಾ ಕೂಡ ಸೊಸೆ ಅತ್ತೆಗೆ ಮಾಡಿಕೊಡಲಿಲ್ಲ. ಮೀನಾಕ್ಷಿಯವರಿಗೆ ತಲೆನೋವಾಗ್ತಿತ್ತು.
ಅಯ್ಯೋ ದೇವ್ರೆ, ನನಗೆ ಒಂದು ಕಪ್ ಚಹಾ ಸಿಕ್ಕಿದ್ರೆ ಸರಿಯಾಗ್ತಿತ್ತು ಎಂದು ಅಂದುಕೊಳ್ಳುತ್ತಿದ್ದರು. ತಾನೇ ಸ್ವತಃ ಚಹಾ ಮಾಡಿ ಕುಡಿಯುವ ಎಂದು ಹೇಳಿ ಒಳಗೆ ಹೋದಾಗ ನೀರನ್ನು ಸ್ಟವ್ ಆನ್ ಮಾಡಿ ಇಟ್ಟು ಫ್ರಿಜ್ಜಿಂದ ಹಾಲು ತೆಗೆಯಲು ಹೋದರು. ಆಗ ಅದನ್ನು ನೋಡಿದ ಅವರ ಸೊಸೆ, ಫ್ರಿಜ್ಜಲ್ಲಿ ಹಾಲು ಸ್ವಲ್ಪ ಇರೋದು, ಅದು ನಮಗೆ ಬೆಳಗ್ಗೆ ಚಹಾ ಮಾಡಲು ಬೇಕು, ಮಗನಿಗೆ ಬೇಕು ಎಂದೆಲ್ಲ ಕಾರಣ ಹೇಳಿ ಒಳಗಡೆ ಹೋದಳು. ಚಹಾ ಮಾಡಲೆಂದು ತೆಗೆದ ನೀರು ಹಾಗೇನೆ ಅಲ್ಲಿಟ್ಟು ಬಂದರು. ಒಳಗಡೆ ಬಂದ ಸೊಸೆ ಪಾತ್ರೆಯನ್ನು ಎಲ್ಲಿ ಇಟ್ಟಿದ್ದೆ ಅಲ್ಲಿ ಇಡಲು ಆಗೋದಿಲ್ವಾ ಎಂದು ಬೈದಳು. ಏನೂ ಮಾತನಾಡದೆ ಸುಮ್ಮನಾದರು. ಮಗನನ್ನು ಕಾಯುತ್ತಾ ಕಾಯುತ್ತಾ ರಾತ್ರಿ 8 ಗಂಟೆ ಆಗಿತ್ತು. ಆಗ ಮನೆಗೆ ಮಗ ಬಂದ. ಸುರಭಿ ಅತ್ತೆಯ ಎಲ್ಲ ಬಟ್ಟೆಗಳನ್ನು ಗಂಟು ಕಟ್ಟಿ ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದಳು. ಮೈದುನನನ್ನು ಕಂಡ ಕೂಡಲೇ ನಿಟ್ಟುಸಿರು ಬಿಟ್ಟಳು. ಅತ್ತೆ, ನೀವು ಊಟ ಮಾಡಿ ಹೋಗಿ ಎಂದು ಅವಳ ಬಾಯಲ್ಲಿ ಬರಲೇ ಇಲ್ಲ. ಅತ್ತೆ ತನ್ನ ಮಗನ ಜೊತೆ ನೇರವಾಗಿ ಎರಡನೇ ಮಗನ ಮನೆಗೆ ಬಂದರು. ಆಗ ಬಂದಾಗ ಫಾರ್ಮಾಲಿಟಿಗೋಸ್ಕರ ಮೀನಾಕ್ಷಿ ಅವರ ಸೊಸೆ ಸ್ಮಿತಾ ಒಂದು ಕಪ್ಪು ಚಹಾ ಮಾಡಿ ಕೊಟ್ಟಳು. ಸ್ವಲ್ಪ ಹೊತ್ತು ನಾಟಕೀಯವಾಗಿ ಕ್ಷೇಮ ಸಮಾಚಾರ ಮಾತನಾಡಿದಳು. ಮಗನಿಗೆ ನಿದ್ದೆ ಬರುತ್ತಿದೆ ಅತ್ತೆ, ಬೆಳಗ್ಗೆ ಶಾಲೆಗೆ ಹೋಗೋದಕ್ಕೆ ಇದೆ, ಬೇಗ ನಿದ್ದೆ ಮಾಡದಿದ್ರೆ ಅವನು ಬೇಗ ಎದ್ದೇಳೋದಿಲ್ಲ ಎಂದು ತನ್ನ ಅತ್ತೆಯಲ್ಲಿ ಹೇಳಿದಳು. ಅಲ್ಲ ಸ್ಮಿತಾ, ನಾನೀಗ ತುಂಬ ಸಮಯದ ನಂತರ ಇಲ್ಲಿಗೆ ಬಂದಿದ್ದೇನೆ. ನನ್ನ ಮೊಮ್ಮಗನ ಜೊತೆ ನನಗೆ ಸ್ವಲ್ಪ ಹೊತ್ತು ಆಟವಾಡಲು ಬಿಡು, ಅವನು ನನ್ನ ಜೊತೆ ಇರಲಿ, ಈಗ ಮತ್ತೆ ಮಲಗಿಸುವಂತೆ ಎಂದು ಹೇಳಿದರು. ಏನತ್ತೆ, ನೀವು ನಾಳೆನೇ ಹೊರಡ್ತೀರಾ? ಒಂದು ತಿಂಗಳು ಇಲ್ಲೇ ಇರ್ತೀರಿ ತಾನೆ? ನಾಳೆ ಆಟ ಆಡಬಹುದು, ಈಗ ಮಲಗಲಿ ಎಂದು ಹೇಳಿ ಮಗನನ್ನು ಕರೆದುಕೊಂಡು ಹೋದಳು. ಸ್ಮಿತಾ ತನ್ನ ಮಗನನ್ನು ಮಲಗಿಸುತ್ತೇನೆ ಎಂದು ಹೋದವಳು ಹೊರಗಡೆ ಬರಲೇ ಇಲ್ಲ. ಆದರೆ ಮಗ, ಅಮ್ಮ ನೀವು ಊಟ ಮಾಡಿದ್ದೀರಾ ಇಲ್ವಾ ಏನೂ ಕೇಳಲೇ ಇಲ್ಲ. ಅವನು ಅವನಷ್ಟಕ್ಕೆ ತನ್ನ ಮಗ ಅವನ ಹೆಂಡತಿ ಹಿಂದೆನೆ ಓಡಾಡ್ತಿದ್ದ. ಮೀನಾಕ್ಷಿ ಅವರು ಒಂದು ಮೂಲೆಯಲ್ಲಿ ತನ್ನಷ್ಟಕ್ಕೆ ಕೂತಿದ್ದರು. ಅವರಿಗೆ ಹಸಿವು ತಡೆಯುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ನೇರವಾಗಿ ಸ್ಮಿತಾಳ ಕೋಣೆಗೆ ಹೋಗಿ, ಅಮ್ಮ ಸೊಸೆ, ನನಗೆ ತುಂಬ ಹಸಿವಾಗ್ತಿದೆ, ಊಟ ಕೊಡು ಎಂದು ಹೇಳಿದರು. ಏನತ್ತೆ, ನೀವಲ್ಲಿ ಊಟ ಮಾಡಿ ಬರಲಿಲ್ವಾ? ನೀವು ಬರುವಾಗ ಕತ್ತಲಾಯ್ತಲ್ವಾ? ಅಲ್ಲಿ ಊಟ ಮಾಡಿ ಬಂದಿರಬಹುದು ಅಂತ ನಾವೆಲ್ಲ ಊಟ ಮಾಡಿ ಖಾಲಿ ಮಾಡಿಬಿಟ್ಟಿದ್ವಿ. ಒಂದು ಫೋನ್ ಮಾಡಿ ಹೇಳಿದರೆ ನಿಮಗೆ ಊಟ ಇಡುತ್ತಿದ್ವಿ. ಈಗ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅತ್ತೆ. ಏನು ಮಾಡೋದು, ಏನು ತಿಂತೀರಾ ಎಂದು ಆಕೆ ಅತ್ತೆಯಲ್ಲಿಯೇ ಕೇಳಿದಳು. ಇರಿ ಅತ್ತೆ, ನಾನೇನಾದರೂ ಮಾಡಿಕೊಡುತ್ತೇನೆ ಎಂದು ಆಕೆಯ ಬಾಯಲ್ಲಿ ಬರಲಿಲ್ಲ. ಮೀನಾಕ್ಷಿಯವರಿಗೆ ಒಂದು ಹೊತ್ತಿನ ಊಟ ಹೊಟ್ಟೆ ಸೇರಬೇಕಾದ್ರೆ 4-5 ಸಲ ಕೇಳಿ ಕೇಳಿ ಪಡೆಯಬೇಕಿತ್ತು. ಆದರೆ ಇಂದು ಅದೂ ಇಲ್ಲ. ಸ್ಮಿತಾ ನಿದ್ದೆ ಮತ್ತಲ್ಲಿ ಮಾತನಾಡಿ ಪುನಃ ಮಗನೊಂದಿಗೆ ಮಲಗಿಕೊಂಡಳು. ಅವರ ಮಗ ಕೂತು ಟಿವಿ ನೋಡುತ್ತಿದ್ದ. ಮೀನಾಕ್ಷಿಯವರೇ ನೇರವಾಗಿ ಅಡುಗೆ ಮನೆಗೆ ಹೋದರು. ಅಲ್ಲಿ ಸ್ಮಿತಾ ಪಾತ್ರೆಗಳನ್ನು ಎಲ್ಲ ತೊಳೆದು ನೀಟಾಗಿ ಇಟ್ಟಿದ್ದಳು. ಯಾವುದೇ ಮಾಡಿದ ಅಡುಗೆಯಲ್ಲಿ ಇರಲಿಲ್ಲ. ಅವರು ಫ್ರಿಡ್ಜ್ ಓಪನ್ ಮಾಡಿ ನೋಡಿದ್ರು. ಅದರಲ್ಲಿ ಬೇರೆ ಏನೂ ಇರಲಿಲ್ಲ. ಅಕ್ಕಿಯಿಂದ ಮಾಡಿದ ಪಾಯಸ ಒಂದು ಚಿಕ್ಕ ಪಾತ್ರೆಯಲ್ಲಿತ್ತು. ಅದು ಐಸ್ ಆಗಿತ್ತು. ಅದನ್ನು ತೆಗೆದು ಬೇರೆ ದಾರಿ ಇಲ್ಲದೆ ಕುಡಿದು ಬಿಟ್ಟರು. ಹೊರಗಡೆ ಬಂದು ಮಗನಲ್ಲಿ ಕೇಳಿದರು, ಮಗನೇ, ನಾನು ಯಾವ ರೂಮಲ್ಲಿ ಮಲಗಲಿ?
ಮಗ ಅಮ್ಮನ ಬ್ಯಾಗನ್ನು ಹಿಡಿದುಕೊಂಡು, ಬಾಮ್ಮ, ನಿನಗೆ ನಾನು ಮೇಲೆ ಇರುವ ರೂಮನ್ನು ತೋರಿಸುತ್ತೇನೆ ಎಂದು ಕರೆದುಕೊಂಡು ಹೋದ. ಮೀನಾಕ್ಷಿಯವರಿಗೆ ಮೆಟ್ಟಿಲು ಹತ್ತಲು ಸಾಧ್ಯವಾಗುತ್ತಿರಲಿಲ್ಲ. ಆದರೂ ಕೈ ಬದಿಗೆ ಇಟ್ಟುಕೊಂಡು ಹತ್ತಿಕೊಂಡು ಹೋದರು. ಅವರ ಮಗ ಕೋಣೆಯ ಬಾಗಿಲು ತೆರೆದಾಗ ಆ ಕೋಣೆ ಒಳಗಡೆ ಧೂಳು ತುಂಬಿಕೊಂಡಿತ್ತು. ಒಳಗಡೆಯಿಂದ ಬಾಗಿಲ ಮೂಲಕ ಧೂಳು ಗಾಳಿ ಹೊರಗೆ ಬಂತು. ಅದು ಮೀನಾಕ್ಷಿಯವರ ಮುಖಕ್ಕೆ ಬಡಿಯಿತು. ಅವರು ಕೆಮ್ಮುತ್ತಾ ಒಳಗಡೆ ಹೋದರು. ಅದರಲ್ಲಿ ಅಗತ್ಯವಿಲ್ಲದ ಹೆಚ್ಚಿರುವ ಬಾಕ್ಸ್ಗಳು, ಪಾತ್ರೆಗಳು, ಬಟ್ಟೆಗಳನ್ನು ಕಟ್ಟಿದ ಗೋಣಿಗಳು ಎಲ್ಲ ರಾಶಿ ಹಾಕಲಾಗಿತ್ತು. ಅಮ್ಮ, ನೀನು ಇಲ್ಲಿ ಮಲಗು ಎಂದು ಹೇಳಿದ. ಆಗ ಮೀನಾಕ್ಷಿ ಅವರು, ಅಲ್ಲ ಮಗನೇ, ನಾನು ಇಲ್ಲಿ ಇಷ್ಟು ಚಿಕ್ಕ ಕೋಣೆಯಲ್ಲಿ ಹೇಗೆ ಮಲಗಲಿ? ಅದು ಅಲ್ಲದೆ ಇಲ್ಲಿ ಎಲ್ಲ ವಸ್ತುಗಳು ರಾಶಿ ಬಿದ್ದಿವೆ, ಧೂಳು ತುಂಬಿಕೊಂಡಿದೆ, ಗುಡಿಸದೆ ಕ್ಲೀನ್ ಮಾಡದೆ ಜೇಡರ ಬಲೆ ತುಂಬಿಕೊಂಡಿದೆ. ಈ ಗುಹೆಯಲ್ಲಿ ನಾನು ಹೇಗೆ ಮಲಗಲಿ? ಇಲ್ಲಿ ಚಾಪೆ ಹಾಕಲಾದರೂ ಜಾಗವೆಲ್ಲಿದೆ ಮಗನೇ? ಏನಮ್ಮ, ಇಷ್ಟು ದೊಡ್ಡ ರೂಮಲ್ಲಿ ನಿನಗೆ ಮಲಗಲು ಸಾಧ್ಯವಾಗೋದಿಲ್ವಾ? ಹಳ್ಳಿಯಲ್ಲಿರುವ ರೂಮು ಎಷ್ಟು ದೊಡ್ಡದಿತ್ತು? ಅಲ್ಲಿ ಕೋಣೆ ಚಿಕ್ಕದಿದ್ರೂ ಬೇಕಾದಷ್ಟು ಗಾಳಿ ಒಳಗಡೆ ಬರ್ತಿತ್ತು, ಧೂಳು ತುಂಬುತ್ತಿರಲಿಲ್ಲ. ಈ ರೂಮು ನಿನಗೆ ಸಾಕಮ್ಮ, ಸ್ವಲ್ಪ ಕಾಲಲ್ಲಿ ಇದನ್ನೆಲ್ಲ ಆ ಕಡೆ ಈ ಕಡೆ ಮಾಡಿ ಧೂಳನ್ನೆಲ್ಲ ಸ್ವಲ್ಪ ಒರೆಸಿ ನಿಮಗೆ ಮಲಗಲಿಕ್ಕೆ ಆಗೋದಿಲ್ವಾ? ಎಲ್ಲ ನಾವೇ ಮಾಡಿಕೊಡ್ಬೇಕಾ ಎಂದು ಕೆಲವು ವಸ್ತುಗಳನ್ನು ತೆಗೆದು ಬೇರೆ ವಸ್ತುಗಳ ಮೇಲೆ ಇಟ್ಟು ಕಾಲಲ್ಲಿ ಕಸವನ್ನೆಲ್ಲ ಒಂದು ಕಡೆ ಮಾಡಿ, ನೋಡಿಲ್ಲಿ ಜಾಗ, ಇಲ್ಲಿ ಚಾಪೆ ಹಾಕಲು ಸ್ಥಳ ಸಾಕಾಗೋದಿಲ್ವಾ? ಮಾಡಿದ್ರೆ ಎಷ್ಟು ಕೂಡ ಮಾಡಿಸ್ತೀಯ ಅಲ್ವಾ ಎಂದು ತನ್ನ ಹೆತ್ತ ತಾಯಿಯಲ್ಲಿ ಕೇಳಿದನು. ಅಲ್ಲ ಮಗನೇ, ಇಲ್ಲಿ ಧೂಳು ತುಂಬಿ ಹೋಗಿದೆ, ಗಾಳಿ ಹೊರಗಡೆ ಹೋಗಲು ಒಂದು ಕಿಟಕಿ ಕೂಡ ಇಲ್ಲ, ನನಗೆ ಉಸಿರು ಕಟ್ಬೋದು, ನಾನು ಹೇಗೆ ಮಲಗಲಿ? ಅದು ಅಲ್ಲದೆ ತುಂಬ ಸೆಕೆ ಆಗ್ತಿದೆ, ಫ್ಯಾನ್ ಬೇರೆ ಇಲ್ಲ ಇಲ್ಲಿ, ಹೇಗಪ್ಪ ಮಲಗೋದು? ಅಲ್ಲ ಮಗನೇ, ಕೆಳಗಡೆ ಒಂದು ಕೋಣೆ ಹಾಗೇನೆ ಖಾಲಿ ಇದೆ ಅಲ್ವಾ, ಅದರಲ್ಲಿ ನಾನು ಮಲಗುತ್ತೇನೆ. ಅದು ಅಲ್ಲದೆ ನನಗೆ ಮೇಲೆ ಬರಲು ಕಷ್ಟವಾಗುತ್ತದೆ ಎಂದು ಮೀನಾಕ್ಷಿ ಅವರು ಮಗನಲ್ಲಿ ಹೇಳುತ್ತಿರುವಾಗ ಕೆಳಗಡೆ ಸೊಸೆ ಇವಳ ಮಾತನ್ನು ಕೇಳಿ ಮೇಲೆ ಬಂದಳು. ಅತ್ತೆ, ಇಲ್ಲಿಗೆ ನಾನೊಂದು ಟೇಬಲ್ ಫ್ಯಾನ್ ತರುತ್ತೇನೆ. ಕೆಳಗಡೆ ರೂಮು ಖಾಲಿ ಇದೆ ಹೌದು, ಆದರೆ ಅಲ್ಲಿ ಅದು ಮನೆಯಲ್ಲಿ ಮನೆಗೆ ಬರುವ ನೆಂಟರಿಗೆ ಗೆಸ್ಟ್ ರೂಮ್ ಆಗಿ ಇಟ್ಟದ್ದು. ಅವರಿಗೆ ಇಂತಹ ರೂಮನ್ನು ಕೊಡಲು ಆಗುತ್ತಾ? ನೀವು ಒಂದು ದಿನ ಮಾತ್ರ ಇರುವುದಲ್ಲ ತಾನೆ, ಇಡೀ ಒಂದು ತಿಂಗಳು ಇರ್ತೀರಾ. ಅದರಲ್ಲಿ ನೀವು ಮಲಗಿಬಿಟ್ರೆ ಬಂದ ಅತಿಥಿಗಳು ಎಲ್ಲಿಗೆ ಹೋಗೋದು ಎಂದು ತನ್ನ ಸೊಸೆ ಆ ಧೂಳನ್ನೆಲ್ಲ ಒಂದು ಕಡೆ ಕೂಡಿಟ್ಟು ಅಲ್ಲಿಗೆ ಚಾಪೆ ಹಾಕಿ ಮಲಗಿ ಎಂದು ಒಂದು ಟೇಬಲ್ ಫ್ಯಾನನ್ನು ತಂದಿಟ್ಟಳು. ಆದರೆ ಆ ಟೇಬಲ್ ಫ್ಯಾನ್ನಿಂದ ಶಬ್ದ ಮಾತ್ರ ಗಡಗಡ ಅನ್ನುತ್ತಿತ್ತು. ಯಾವುದೇ ರೀತಿಯ ಗಾಳಿ ಬರುತ್ತಿರಲಿಲ್ಲ. ಈ ಧೂಳು ಹಿಡಿದ ಕೋಣೆಯಲ್ಲಿ ಉಸಿರುಗಟ್ಟುತ್ತಿತ್ತು. ಮಗ ಮತ್ತು ಸೊಸೆ ಕೆಳಗಡೆ ಎಸಿ ಹಾಕಿ ರೂಮಲ್ಲಿ ಮಲಗಿದ್ರು. ಮೀನಾಕ್ಷಿ ಅವರು ಉಸಿರಾಡಲು ಸಾಧ್ಯವಾಗದೆ ಮೇಲೆ ಇರುವ ಬಾಲ್ಕನಿಯಲ್ಲಿ ಚಾಪೆ ಹಾಕಿ ಮಲಗಿದ್ರು. ಅವರಿಗೆ ಗಾಳಿ ಹಾಯಾಗಿ ಬಂದು ಚೆನ್ನಾಗಿ ಉಸಿರಾಡಿದ್ರು. ಆದರೆ ಸೊಳ್ಳೆ ಕಾಟದಿಂದ ನಿದ್ದೆ ಬರಲಿಲ್ಲ. ಮೀನಾಕ್ಷಿ ಅವರು ಬೆಳಿಗ್ಗೆ ಎದ್ದೇಳುತ್ತಲೇ ಜೋರಾಗಿ ಶಬ್ದ ಮಾಡುತ್ತಾ ಆ ಕಡೆ ಈ ಕಡೆ ಒಳಗೆ ಓಡಾಡ್ತಾ ಇದ್ರು. ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ಸೋಫಾದಲ್ಲಿ ಕೂತು ಬಿಟ್ಟರು. ಮತ್ತೆ ಮಗ ಮತ್ತು ಸೊಸೆಯನ್ನು ಕರೆಯಲು ಪ್ರಾರಂಭಿಸಿದ್ರು.
ಬೆಳಗ್ಗಾಯ್ತು, ಎದ್ದೇಳೋದಿಲ್ವಾ? ನನಗೆ ಹೊಟ್ಟೆ ಹಸಿಯುತ್ತಿದೆ, ತಿಂಡಿ ಏನು ಮಾಡೋದಿಲ್ವಾ? ಮಗನಿಗೆ ನಿದ್ದೆಯಲ್ಲಿ ಕಣ್ಣು ತೆರೆಯಲಾಗುತ್ತಿರಲಿಲ್ಲ. ಆದರೂ ಮೀನಾಕ್ಷಿಯವರು ಆಗಾಗ ಕರೀತಲೇ ಇದ್ರು. ಮಗನಿಗೆ ಕೋಪ ಬಂದು ಆಗ ಮಲಗಿದ್ದಲ್ಲಿಂದ ಎದ್ದು, ಅಮ್ಮ, ನೀನೇ ನಮ್ಮ ನಿದ್ದೆ ಹಾಳು ಮಾಡ್ತಿದ್ಯಾ? ನಮಗೆ ಬೆಳಗ್ಗೆ ಬೇಗ 6 ಗಂಟೆಗೆ ಎದ್ದು ವಾಕಿಂಗ್ ಹೋಗ್ಲಿಕ್ಕಿದೆ. ನಾಳೆಯಿಂದ 6 ಗಂಟೆಯ ನಂತರ ನೀನು ಕೆಳಗಡೆ ಬರಬೇಕು ಎಂದು ವಾರ್ನಿಂಗ್ ಕೊಟ್ಟನು. ಏನ್ ಮಗನೇ, ನಾವು ಹಳ್ಳಿ ಮನೆಯಲ್ಲಿ ಬೆಳಗ್ಗೆ 5 ಗಂಟೆಗೆ ಆಗುವಾಗಲೇ ಎದ್ದು ನಮ್ಮ ಕೆಲಸಗಳನ್ನು ಶುರು ಮಾಡ್ತಾ ಇದ್ವಿ. ನೀವೇನು 6 ಗಂಟೆಗೆ ಎದ್ದೇಳೋದಾ ಎಂದು ಕೇಳಿದರು. ನನಗೆ ಸೊಳ್ಳೆ ಕಾಟದಿಂದ ನಿದ್ದೆ ಬರಲಿಲ್ಲ, ಅದಕ್ಕೆ ನಾನು ಕೆಳಗಡೆ ಬಂದೆ. ಅಮ್ಮ, ಅದು ನಿಮ್ಮ ಮನೆ, ನಿಮ್ಮಿಷ್ಟದಂತೆ ನೀವು ಇದ್ದದ್ದಲ್ವಾ? ಇದು ನನ್ನ ಮನೆ, ನಾನು ಹೇಳಿದ ಹಾಗೆ ಕೇಳಬೇಕು ಅಷ್ಟೆ. ನೀವು ಇಲ್ಲಿ ಒಂದು ದಿನ ನಿಲ್ಲಲು ಬರಲಿಲ್ಲ, ಇಡೀ ಒಂದು ತಿಂಗಳು ನಿಲ್ತೀರಿ ಅಲ್ವಾ? ನಾವು ಹೇಳಿದ್ದನ್ನು ಕೇಳಿಕೊಂಡು ಸುಮ್ಮನೆ ಇರಬೇಕು ಅಷ್ಟೆ. ಅಮ್ಮ, ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಬೇಕು, ನಮಗೆ ಬೇಕಾದ ಹಾಗೆ ನೀವು ಇರಬೇಕು ಅಷ್ಟೆ. ನಾನು ಹಾಗೆ ಇದ್ದೆ, ನಾನು ಹೀಗೆ ಇದ್ದೆ ಎಂದು ಹೇಳೋದನ್ನು ಬಿಟ್ಟು ಬಿಡು. ನಾವೇನು ಮಾಡ್ತಾ ಇದ್ರೂ ಅದರ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಲು ಹೋಗಬೇಡ. ನಾವು ಚೆನ್ನಾಗಿ ಆರಾಮವಾಗಿ ಇದ್ದೇವೆ. ಎಷ್ಟು ಗಂಟೆಗೆ ಎದ್ರೂ ನೀನು ಚಿಂತಿಸಬೇಡ. ಹೊಟ್ಟೆ ಹಸಿವಾದಾಗ ಎದ್ದು ತಿಂಡಿ ರೆಡಿ ಮಾಡಿ ತಿನ್ನುತ್ತೇವೆ. ನಿನ್ನ ಸೊಸೆ ಮಾಡಿಕೊಟ್ಟಾಗ ನೀನು ತಿಂದರೆ ಸಾಕು ಎಂದು ಕಡ್ಡಿ ಮುರಿದಂತೆ ಹೇಳಿದನು. ಮೀನಾಕ್ಷಿ ಅವರಿಗೆ ಮಗನ ಮಾತು ಕಪಾಳಕ್ಕೆ ಬಾರಿಸಿದಂತಾಯಿತು. ಏನ್ ಮಾಡೋದಕ್ಕಾಗುತ್ತೆ, ನನ್ನ ಸಮಯ ಅಂದುಕೊಂಡರು. ಮಗ ಮತ್ತು ಸೊಸೆ ಮಾತು ಮಾತಿಗೂ ನೀವು ಒಂದು ದಿನ ನಿಲ್ಲಲು ಬಂದದ್ದಲ್ಲ, ಇಡೀ ಒಂದು ತಿಂಗಳು ನಿಲ್ತೀರಾ ಎಂಬ ಮಾತನ್ನು ಕೇಳಿ ತುಂಬ ಬೇಸರವಾಗ್ತಿತ್ತು. ಮೀನಾಕ್ಷಿ ಅವರಿಗೆ ಅನ್ನಿಸ್ತಿತ್ತು, ನನ್ನ ಮಗ ಮತ್ತು ಸೊಸೆಗೆ ನಾನು ಭಾರವಾಗಿ ಬಿಟ್ಟಿದ್ದೇನೆ. ಒಂದೊಂದು ದಿನವನ್ನು ಲೆಕ್ಕಾಚಾರ ಮಾಡಿ ಕಳೆಯುತ್ತಿದ್ದಾರೆ. ಆದರೆ ಅವರಿಗೆ ಸ್ವಲ್ಪನೂ ಅರ್ಥವಾಗುತ್ತಿಲ್ಲ, ಅರ್ಥ ಮಾಡಿಕೊಳ್ಳುವುದಿಲ್ಲ. ನಾನು ಬೇರೆ ಯಾರೂ ಅಲ್ಲ, ಅವರ ಹೆತ್ತ ತಾಯಿ ಅಂತ. ನಾನು ನನ್ನ ಮಗನ ಮನೆಯಲ್ಲಿ ಇರುವುದನ್ನು ಅವರು ಮರೆತು ಬಿಟ್ಟಿದ್ದಾರೆ. ನಾನು ಬೇರೆ ಯಾರ ಮನೆಯಲ್ಲೂ ಇರುವುದಲ್ಲ, ನನ್ನ ಮಗನ ಮನೆಯಲ್ಲಿರುವುದು ಎಂದು ಮೀನಾಕ್ಷಿಯವರು ಅಂದುಕೊಳ್ಳುತ್ತಿದ್ದರು. ಮಗ ಸೊಸೆಯ ವ್ಯವಹಾರಗಳನ್ನು, ವರ್ತನೆಯನ್ನು ಪ್ರತಿದಿನವೂ ಮೀನಾಕ್ಷಿಯವರು ನೋಡಿಕೊಂಡು ಸಹಿಸಿಕೊಳ್ಳುತ್ತಿದ್ದರು. ಕಿರಿಯ ಸೊಸೆಯ ಹತ್ತಿರ ಹೋಗಿ ಅವಳು ಹೇಗೆಲ್ಲ ಮಾಡಿದಳು ಅನ್ನೋದನ್ನು ನಾನು ಅನುಭವಿಸಿದ್ದೆ. ಈಗ ಇವಳ ಸರದಿ. ಇವಳು ಅವಳಿಗಿಂತ ಕಡಿಮೆ ಇಲ್ಲ, ಹಾಗೇನೇ ಇದ್ದಾಳೆ. ನನ್ನ ಮಗನಿಗೆ ಇದು ನನ್ನ ಅಮ್ಮ ಅನ್ನುವಂತಹ ಕನಿಕರನೇ ಇಲ್ಲ. ಅನುಕಂಪ ಆಗಲಿ, ಪ್ರೀತಿ ಆಗಲಿ, ಮಮತೆ ಆಗಲಿ ಯಾವುದೂ ಕಾಣ್ತಾ ಇಲ್ಲ. ಒಂದು ದಿನ ಅಡುಗೆ ಮನೆಯಲ್ಲಿ ತನ್ನ ಸೊಸೆ ಕೆಲಸ ಮಾಡುತ್ತಿರುವಾಗ ಮೀನಾಕ್ಷಿ ಅವರು ಅಲ್ಲಿಗೆ ಹೋಗಿ, ಸೊಸೆ, ನನಗೆ ಈರುಳ್ಳಿ ಬಜೆ ತಿನ್ನಬೇಕು ಅಂತ ಅನ್ನಿಸ್ತಿದೆ, ತಿನ್ನದೆ ತುಂಬ ದಿನ ಆಯಿತು, ಬಾಯಿ ಸಪ್ಪೆ ಸಪ್ಪೆ ಆಗ್ತಿದೆ, ಮಾಡ್ತೀಯಾ ಎಂದು ಕೇಳಿದರು. ಇಲ್ಲ ಅತ್ತೆ, ನನಗೆ ತುಂಬ ಕೆಲಸ ಇದೆ, ಹಾಗಾದರೆ ನಾನೇ ಮಾಡುತ್ತೇನೆ ಎಂದು ಹೇಳಿದರು. ಇಲ್ಲ ಅತ್ತೆ, ಇಲ್ಲ ಬೇಡ, ಇಲ್ಲಿ ಯಾರಿಗೂ ಈರುಳ್ಳಿ ಬಜೆ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ, ನಿಮ್ಮ ಮಗನೂ ತಿನ್ನೋದಿಲ್ಲ, ನಮ್ಮ ಮಗ ಅಂತೂ ಅದನ್ನು ಮುಟ್ಟಿಯೇ ನೋಡೋದಿಲ್ಲ, ಅದರಿಂದ ಈರುಳ್ಳಿ ಬಜೆ ಮಾಡೋದು ಬೇಡ ಅತ್ತೆ. ನಾನು ಕಡಲೆ ಬೇಯಿಸಿ ಅವಲಕ್ಕಿ ಒಗ್ಗರಣೆ ಹಾಕಿದ್ದೇನೆ, ಅದನ್ನು ತಿನ್ನಿ ಅತ್ತೆ. ಸೊಸೆ, ಅದು ನನಗೆ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಮತ್ತೆ ಅದಕ್ಕೆ ಮದ್ದು ಮಾಡಬೇಕಷ್ಟೆ, ನಾನೇನಾದರೂ ಬೇರೆ ಮಾಡುತ್ತೇನೆ ಎಂದಾಗ, ಬೇಡ, ಈಗಾಗಲೇ ಕಡಲೆ ಅವಲಕ್ಕಿ ಬೇಕಾದಷ್ಟು ಮಾಡಿದ್ದೇನೆ, ಅದನ್ನು ವೇಸ್ಟ್ ಮಾಡೋದು ಬೇಡ, ಏನೂ ಆಗೋದಿಲ್ಲ, ಅದನ್ನೇ ತಿನ್ನಿ ಅತ್ತೆ ಎಂದು ಸೊಸೆ ಹೇಳಿದಳು.
ಬೇರೇನೂ ದಾರಿ ಇಲ್ಲದೆ ಹೊಟ್ಟೆ ಹಸಿವಿನಿಂದ ಮೀನಾಕ್ಷಿಯವರು ಅದನ್ನು ತಿಂದರು. ರಾತ್ರಿ ಊಟಕ್ಕೂ ಬೀನ್ಸ್ ಪಲ್ಯ ಮತ್ತು ತೋವೆ ಸಾರನ್ನು ಮಾಡಿದ್ದಳು. ಮೀನಾಕ್ಷಿಯವರ ಸೊಸೆ ತನ್ನ ಅತ್ತೆಗೆ ಯಾವುದಾಗುತ್ತೆ ಯಾವುದಾಗೋದಿಲ್ಲ, ಯಾವುದು ಬೇಕು ಯಾವುದು ಬೇಡ ಎಂದು ಕೇಳದೆ ತನ್ನಿಷ್ಟದಂತೆ ಅಡುಗೆ ಮಾಡಿಡುತ್ತಿದ್ದಳು. ಈಗಾಗಲೇ ಕಡಲೆ ತಿಂದು ಹೊಟ್ಟೆ ಗುರ್ರೆಂದು ಹೇಳುತ್ತಿತ್ತು. ನನಗೆ ರಾತ್ರಿಯ ಊಟ ಬೇಡ ಎಂದು ನಾನು ಅಡುಗೆ ಮನೆಯಿಂದ ಒಂದು ಗ್ಲಾಸಲ್ಲಿ ಹಾಲನ್ನು ತಂದೆ. ಕುಡಿಬೇಕು ಅಂತ ಕುರ್ಚಿಯಲ್ಲಿ ಕೂತೆ. ಆಗ ಅದನ್ನು ನೋಡಿದ ನನ್ನ ಸೊಸೆ, ಏನತ್ತೆ, ಯಾರಲ್ಲಿ ಕೇಳಿ ಹಾಲು ತಂದ್ರಿ? ನಾನು ನನ್ನ ಮಗನಿಗೋಸ್ಕರ ಹಾಲನ್ನು ತರಿಸೋದು. ಅದು ನನ್ನ ಮಗನಿಗೆ ಬೆಳಗ್ಗೆ ಕುಡಿಯಲು ನಾನು ಇಟ್ಟಿದ್ದು. ಇಲ್ಲಿ ಸಿಟಿಯಲ್ಲಿ ಹಾಲಿಗೆ ಎಷ್ಟು ರೇಟ್ ಅಂತ ಗೊತ್ತಿದ್ಯಾ? ನಾವು ಕೂಡ ಹಾಲನ್ನು ಕುಡಿಯದೆ ಬರೀ ನೀರನ್ನು ಕುಡಿದು ಮಲಗುತ್ತೇವೆ ಎಂದು ಹೇಳಿದಳು. ಅವಳ ಮಾತನ್ನು ಕೇಳಿ ಬೇಸರವಾಗಿ ಮೀನಾಕ್ಷಿ ಅವರು ಹಾಲನ್ನು ಹಾಗೆ ಒಳಗಡೆ ಹೋಗಿ ಇಟ್ಟರು. ಹೊಟ್ಟೆ ತುಂಬ ಹಸಿವಾಗ್ತಿತ್ತು. ಬೇರೆ ವಿಧಿ ಇಲ್ಲದೆ ಅದೇ ತೋವೆ ಸಾರಲ್ಲಿ ಊಟ ಮಾಡಿದ್ರು. ರಾತ್ರಿ ಇಡೀ ಹೊಟ್ಟೆ ನೋವಿನಿಂದ ನಿದ್ದೆ ಮಾಡಲೇ ಇಲ್ಲ. ನಿಮ್ಮನ್ನು ನಾವು ನೋಡಿಕೊಳ್ಬೇಕು, ಮದ್ದು ಮಾಡಬೇಕು, ಇದಕ್ಕೊಂದು ಅರ್ಥ ಇಲ್ವಾ ಎಂದು ಸೊಸೆ ಕೇಳುತ್ತಾಳೆ. ಸೊಸೆಯ ಮಾತನ್ನು ಕೇಳಿ ಮೀನಾಕ್ಷಿಯವರ ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ. ಅದನ್ನು ಅಲ್ಲಿಗೆ ಒರೆಸಿಕೊಂಡು ಸುಮ್ಮನೆ ಸೋಫಾದಲ್ಲಿ ತಲೆಯನ್ನು ಒರಗಿಸಿ ಮಲಗುತ್ತಾರೆ. ಹೀಗೆ ದಿನಗಳು ಹೇಗೋ ಮುಂದುವರಿಯುತ್ತಾ ತಿಂಗಳು ಪೂರ್ತಿಯಾಯಿತು. ಮಗ 2 ದಿನಕ್ಕಿಂತ ಮುಂಚೆ ಅವನ ಅಣ್ಣನಿಗೆ ಫೋನ್ ಮಾಡಿ, ಅಣ್ಣ, ನಾಳೆಲ್ಲ ನಾಡಿದ್ದು ಅಮ್ಮನನ್ನು ನೀನು ಕರೆದುಕೊಂಡು ಹೋಗಬೇಕು. ಹೌದಾ, ಅಮ್ಮ ಇಲ್ಲಿಗೆ ಬರುವ ಸಮಯ ಆಯ್ತಾ? ನಾವು ಮಕ್ಕಳಿಗೆ ರಜೆ ಇರೋದ್ರಿಂದ ಹೊರಗಡೆ ಸುತ್ತಾಡಲು ಹೋಗಬೇಕು ಅಂದುಕೊಂಡಿದ್ದೇವೆ. ಬೇಸಿಗೆ ರಜಾ ಇರೋದ್ರಿಂದ ಎಲ್ಲ ಕಡೆ ಸುತ್ತಾಡಿ ಬಂದಮೇಲೆ ಮುಂದಿನ ತಿಂಗಳು ಅಮ್ಮನನ್ನು ನಾವಿಲ್ಲಿಗೆ ಕರೆಸುತ್ತೇವೆ. ನಾನು ದೊಡ್ಡಣ್ಣನಲ್ಲಿ ಮಾತನಾಡುತ್ತೇನೆ, ಈ ಸಲ ಅವನು ಕರೆದುಕೊಂಡು ಹೋಗಲಿ, ಮುಂದಿನ ತಿಂಗಳು ನಾನು ಇಲ್ಲಿಗೆ ಕರೆಸುತ್ತೇನೆ ಎಂದು ಹೇಳಿದ. ಹೌದಾ, ಅದನ್ನು ನೀವೇ ಮಾತನಾಡಿಕೊಂಡು ತೀರ್ಮಾನಿಸಿ ಎಂದು ಎರಡನೇ ಮಗ ಹೇಳಿದ. ಆಗ ಮೂರನೇ ಮಗ ನಾಲ್ಕನೇ ಮಗನಿಗೆ ಫೋನ್ ಮಾಡಿದಾಗ, ನಮ್ಮ ಮಕ್ಕಳಿಗೂ ರಜೆ ಇರೋದ್ರಿಂದ ನಾವು ಸುತ್ತಾಡಲು ಹೋಗ್ಲಿಕ್ಕಿದೆ. ಅದು ಅಲ್ಲದೆ ನನ್ನ ಹೆಂಡತಿ ನಯನ ಮತ್ತು ಮಕ್ಕಳು ಈಗ ತವರು ಮನೆಗೆ ಅಂದರೆ ಮಕ್ಕಳ ಅಜ್ಜಿ ಮನೆಗೆ ಹೋಗಲು ರೆಡಿಯಾಗಿದ್ದಾರೆ. ಅಮ್ಮ ಸರದಿ ಪ್ರಕಾರ ಮುಂದಿನ ತಿಂಗಳಿಗೆ ನನ್ನ ಮನೆಗೆ ಬರುವುದಲ್ವಾ, ಆ ತಿಂಗಳೇ ಬರಲಿ, ಈಗ ಬರುವುದೇನು ಬೇಡ ಎಂದು ಫೋನನ್ನು ಕಟ್ ಮಾಡಿದ. ಈಗ ಮಕ್ಕಳು ಅವರವರ ಹೆಂಡತಿಯರ ಜೊತೆ ಚರ್ಚೆ ಮಾಡುತ್ತಾ ಇನ್ನೊಬ್ಬರ ಬಗ್ಗೆ ಆರೋಪ ಹೊರಿಸುತ್ತಾ ಒಬ್ಬರ ಬಗ್ಗೆ ವಾದಿಸುತ್ತಾ ಈ ರೀತಿ ವ್ಯವಹಾರ ನಡೆಸುತ್ತಿದ್ದರು. ಇಲ್ಲಿ ಸ್ಮಿತಾ ತನ್ನ ಇಬ್ಬರು ದೊಡ್ಡಕ್ಕನವರಿಗೆ ಫೋನ್ ಮಾಡಿ, ಅಲ್ಲ ಅಕ್ಕ, ನೀವು ನಿಮ್ಮ ತೀರ್ಮಾನವನ್ನು ಬೇಗ ತೆಗೆದುಕೊಂಡು ಯಾರ ಮನೆಗೆ ಅತ್ತೆ ಬರಬೇಕು ಎಂದು ನಿರ್ಧರಿಸಿ. ನಾನೊಬ್ಬಳೇ ಸೊಸೆ ಇರೋದಾ? ನೀವೆಲ್ಲ ಸೊಸೆ ಅಲ್ವಾ? ನೀವೆಲ್ಲ ಒಪ್ಕೊಂಡಿದ್ದೀರಾ ತಾನೇ? ನಾವು ಕೂಡ ಒಬ್ಬೊಬ್ಬರಾದ ನಂತರ ನೋಡಿಕೊಳ್ಳುತ್ತೇವೆ ಅಂತ. ಈಗ ಆ ಕಾರಣ ಈ ಕಾರಣ ಅಂತ ಹೇಳಿ ತಪ್ಪಿಸಿದ್ರೆ ಆಗುತ್ತಾ? ಬೇಗ ಡಿಸೈಡ್ ಮಾಡಿ ಫೋನ್ ಮಾಡಿ ಎಂದು ಫೋನ್ ಕಟ್ ಮಾಡಿದಳು. ಮಕ್ಕಳ ಸೊಸೆಯಂದಿರ ಮಾತನ್ನು ಕೇಳಿದಾಗ ನಾನೊಂದು ಇವರಿಗೆ ಆಟದ ಆಟಿಕೆಯಾಗಿ ಬಿಟ್ಟಿದ್ದೇನೆ ಎಂದು ಅಂದುಕೊಂಡು ದುಃಖಿಸುತ್ತಾ ಕೋಣೆಯ ಒಳಗಡೆ ಹೋದರು. ಆ ದುಃಖದಲ್ಲಿ ತನ್ನ ಗಂಡನನ್ನು ನೆನೆದರು.
ರೀ.
ನೀವು ನನ್ನನ್ನು ಬಿಟ್ಟು ಹೋಗಿ 3 ತಿಂಗಳು ಆದದ್ದಷ್ಟೇ, ಆದರೆ ನನ್ನ ಸ್ಥಿತಿ ಯಾವ ರೀತಿಯಾಗಿದೆ. ನಾನು ಯಾರಿಗೂ ಬೇಡದವಳಾದೆ. ನನ್ನ ಮಕ್ಕಳಿಗೆ ನಾನು ಫುಟ್ಬಾಲ್ ಥರ ಆಗಿ ಹೋಗಿಬಿಟ್ಟಿದ್ದೇನೆ. ಮಕ್ಕಳಿಗೆ ಭಾರವಾಗಿ ಬಿಟ್ಟಿದ್ದೇನೆ. ಈಗ ನಾವು ಎಲ್ಲಿಗೆ ಇವರನ್ನು ಗುದ್ದಿ ಕಳುಹಿಸಬೇಕು ಅಂತ ಯೋಚಿಸ್ತಿದ್ದಾರೆ ಎಂದು ಮೀನಾಕ್ಷಿಯವರು ಬಿಕ್ಕಿ ಬಿಕ್ಕಿ ಅಳುತ್ತಾ ಇದ್ದರು.
ತನ್ನ ಮಗ ತನಗೆ ಒಂದು ಮಾತ್ರೆಯನ್ನು ತಂದುಕೊಡಲು ಎಷ್ಟೊಂದು ಮಾತುಗಳನ್ನು ಕೇಳಬೇಕು, ಅದನ್ನು ಏನೆಲ್ಲ ಮಾಡಬೇಕು. ಅಯ್ಯೋ ದೇವ್ರೆ, ಹೆತ್ತ ತಾಯಿಯಾಗಿ ನಾನು ಇಷ್ಟು ಕಷ್ಟಪಡಬೇಕೆ? ನನ್ನ ಮಕ್ಕಳಲ್ಲಿ ಒಂದು ಮಾತ್ರೆಗಾಗಿ ನಾನು ಬೇಡಬೇಕಾ? ಮೀನಾಕ್ಷಿಯವರ ಮೊಮ್ಮಗ ಇವರ ಜೊತೆ ಆಟ ಆಡಲು, ಮಾತನಾಡಲು ತುಂಬ ಇಷ್ಟಪಡುತ್ತಿದ್ದ. ಅಮ್ಮ ಒಳಗಡೆ ಕೆಲಸ ಮಾಡುತ್ತಿದ್ದಾಳೆ ಎಂದು ಹೊರಗಡೆ ಕರೆದುಕೊಂಡು ಹೋಗಿ ಅಜ್ಜಿ ಕತೆ ಹೇಳಿ ಎಂದು ಮಡಿಲಲ್ಲಿ ಮಲಗುತ್ತಿದ್ದ. ಕೆಲಸ ಮಾಡಿ ಹೊರಗೆ ಬಂದರೆ ಸೊಸೆ ಮಗನನ್ನು ಕೈ ಹಿಡಿದು ಎಳೆದುಕೊಂಡು ಹೋಗಿ, ನಿನ್ನ ಶಾಲೆಯ ಬ್ಯಾಗ್ ಎಲ್ಲಿದೆ, ಹೋಮ್ವರ್ಕ್ ಮಾಡಿದ್ಯಾ, ನಿನಗೆ ಅಷ್ಟು ಗೊತ್ತಿಲ್ವಾ ಎಂದು ಬೈಯುತ್ತಾ ಹೊಡೆಯುತ್ತಾ ಒಳಗಡೆ ಕರೆಯುತ್ತಾಳೆ. ಆಗ ಮೀನಾಕ್ಷಿಯವರ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಮೀನಾಕ್ಷಿಯವರು ತಮ್ಮ ಹಿಂದಿನ ಕಳೆದು ಹೋದ ದಿನವನ್ನು ನೆನಪಿಸಿದರು. 4 ತಿಂಗಳ ಹಿಂದೆ ತಾನು ಪತಿಯೊಂದಿಗೆ ಎಷ್ಟು ಸುಖಕರವಾಗಿ ಸಂತೋಷದಾಯಕವಾಗಿ ನನ್ನ ಹಳ್ಳಿಯ ಮನೆಯಲ್ಲಿ ವಾಸವಾಗಿದ್ದೆ. ನನ್ನ ಮನೆ ಈಗಿನ ಕಾಲದ ಮಾಡರ್ನ್ ಮನೆ ಆಗಿರಲಿಲ್ಲ, ಅದು ಹಂಚಿನ ಮನೆಯಾಗಿತ್ತು. ಮಣ್ಣಿನ ಗೋಡೆಯಿಂದ ಕಟ್ಟಿದ ಗಟ್ಟಿಯಾದ ಮನೆಯಾಗಿತ್ತು. ಆದರೆ ಹಂಚು ತೂತಾಗಿ ಅಲ್ಲಲ್ಲಿ ಸೋರಿಕೊಳ್ಳುತ್ತಿತ್ತು. ಇದರಿಂದ ಮನೆಗಳು ಬಿರುಕು ಬಿಟ್ಟುಕೊಂಡಿತ್ತು. ಇದರಲ್ಲಿ 2 ಕೋಣೆ ಇತ್ತು. ಆದರೆ ಸುಂದರವಾದ ಬದುಕು, ಸುಮಧುರವಾದ ಜೀವನ ನಡೆಸುತ್ತಾ ನಾವು ಕಾಲ ಕಳೆಯುತ್ತಿದ್ದೆವು ಎಂದು ಕಣ್ಣೀರು ಹಾಕಿದರು. ಮೀನಾಕ್ಷಿಯವರ ಗಂಡನ ಹೆಸರು ರಾಮಣ್ಣ. ಇವರಿಗೆ ಬೇಕಾದಷ್ಟು ಜಮೀನು, ತೋಟ, ಹೊಲ ಗದ್ದೆಗಳು ಇದ್ದವು. ಹೆಂಡತಿ ತಮ್ಮದೇ ಜಮೀನಲ್ಲಿ ಕಷ್ಟಪಟ್ಟು ದುಡಿದು ಸಂಪಾದಿಸುತ್ತಿದ್ದರು. ತಮ್ಮ ಮಕ್ಕಳಿಗೆ ಶ್ರಮಪಟ್ಟು ದುಡಿದು ವಿದ್ಯಾಭ್ಯಾಸವನ್ನು ಕಲಿಸಿ ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಿ 2 ಗಂಡು ಮಕ್ಕಳಿಗೆ ಪೊಲೀಸ್ ವೃತ್ತಿ ಸಿಕ್ಕಿತು. ಇನ್ನೊಬ್ಬ ಮಗನಿಗೆ ಸರಕಾರಿ ಶಾಲೆ ಅಧ್ಯಾಪಕನಾದ, ಇನ್ನೊಬ್ಬ ಮಗ ಬ್ಯಾಂಕ್ ಮ್ಯಾನೇಜರ್ ಆದ. ಹೀಗೆ 4 ಗಂಡು ಮಕ್ಕಳಿಗೂ ಸರಕಾರಿ ಕೆಲಸ ಸಿಕ್ಕಿತ್ತು. ತಂದೆ ತಾಯಿಯ ಕನಸು ನನಸಾಗಿತ್ತು. ಮೀನಾಕ್ಷಿ ಮತ್ತು ಅವರ ಪತಿ ಕಷ್ಟಪಟ್ಟು ಹೊಲದಲ್ಲಿ ದುಡಿಯುತ್ತಿದ್ದರು. ನಮ್ಮ ಹಾಗೆ ಹೊಲಗದ್ದೆಗಳಲ್ಲಿ ಬೆವರು ಸುರಿಸಿ ನಮ್ಮ ಮಕ್ಕಳು ಕಷ್ಟಪಡಬಾರದೆಂದು ವಿದ್ಯಾಭ್ಯಾಸವನ್ನು ಕೊಟ್ಟು ಅವರನ್ನು ಒಳ್ಳೆಯ ವೃತ್ತಿಯಲ್ಲಿ ಹೆತ್ತ ತಂದೆ ತಾಯಿ ಮಾಡಿದ್ದರು. ಮನೆಯ ಕೆಲಸಗಳನ್ನೆಲ್ಲ ತಾಯಿ ಮಾಡುತ್ತಿದ್ದರು. ತುಂಬ ಜಮೀನು ಇದ್ದಿದ್ರಿಂದ ಕೆಲವು ಕೆಲಸದಾಳು ಕೂಡ ಬರುತ್ತಿದ್ದರು. ನಮ್ಮ ಮಕ್ಕಳು ಒಳ್ಳೆಯ ಕೆಲಸಕ್ಕೆ ಸೇರಿದ ನಂತರ ಮುಂದೆ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂಬ ಭರವಸೆ ಇಟ್ಟುಕೊಂಡಿದ್ದರು. ಒಂದು ದಿನ ಮೀನಾಕ್ಷಿ ಅವರ ಗಂಡ, ಇನ್ನು ನಾವು ನಮ್ಮ ಮಕ್ಕಳಿಗೆ ಮದುವೆ ಮಾಡಿಸಬೇಕು ಎಂದು ಹೇಳಿದರು. ಹಳ್ಳಿ ಹುಡುಗಿ ನಮ್ಮ ಮಕ್ಕಳಿಗೆ ಬೇಡ, ಅವರಿಗೆ ಹುಡುಗಿ ಕೂಡ ವಿದ್ಯಾವಂತರಾದ್ರೇ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಅವರು ಸಿಟಿಯಲ್ಲಿ ಇರುವವರು, ನೋಡಿ ಮದುವೆ ಆಗುವುದಾದರೂ ಪರವಾಗಿಲ್ಲ ಎಂದು ಅಂದುಕೊಂಡಿದ್ದರು. ಆದರೆ ಅವರು ಇಷ್ಟದಂತೆ ಹುಡುಗಿಯನ್ನು ಆಯ್ಕೆ ಮಾಡಿಕೊಂಡಿದ್ದರು. ಒಂದೊಂದೇ ವರ್ಷದ ಅಂತರದಲ್ಲಿ ತಮ್ಮ 4 ಗಂಡು ಮಕ್ಕಳಿಗೂ ಅವರ ಇಷ್ಟದಂತೆ ಆಡಂಬರವಾಗಿ ಮದುವೆ ನಡೆಸಿದ್ರು. ಮದುವೆಗಿಂತ ಮುಂಚೆ ಅಮ್ಮ ಅಪ್ಪ ಎಂದು ಮಾಡುತ್ತಿದ್ದ ಮಕ್ಕಳು ಮದುವೆಯಾದ ನಂತರ ತೀರಾ ಬದಲಾದರು. ಇದು ಪ್ರಕೃತಿಯ ಸಹಜ ನಿಯಮ ಆದರೂ ಹೆತ್ತ ತಂದೆ ತಾಯಿಗೆ ಜೀರ್ಣಿಸುವುದಕ್ಕೆ ಸ್ವಲ್ಪ ಕಷ್ಟವಾಗುತ್ತೆ ಅಲ್ವಾ? ಮದುವೆಯಾಗಿ ನಮ್ಮ ಮಕ್ಕಳು ಒಂದೆರಡು ಮೂರು ತಿಂಗಳು ಹೆಂಡತಿಯರ ಜೊತೆ ರಜೆ ತೆಗೆದುಕೊಂಡು ಇಲ್ಲಿ ಇರ್ತಿದ್ರು. ಮತ್ತೆ ಮದುಮಗಳನ್ನು ಕರೆದುಕೊಂಡು ತಮಗೆ ಸಿಕ್ಕಿದ ಫ್ಲ್ಯಾಟಲ್ಲಿ ನೆಲೆಸುತ್ತಿದ್ದರು. 4 ಗಂಡು ಮಕ್ಕಳು ತಮ್ಮ ಹೆಂಡತಿಯರನ್ನು ಕರೆದುಕೊಂಡು ನಗರದಲ್ಲಿ ವಾಸ ಮಾಡಲಾರಂಭಿಸಿದ್ರು.
ನಾವೇನು ಒತ್ತಾಯ ಮಾಡಿರಲಿಲ್ಲ. ಅವರು ಕೆಲಸದಲ್ಲಿ ಇದ್ದಿದ್ರಿಂದ ಅವರನ್ನು ನೋಡಿಕೊಳ್ಳುವುದಕ್ಕಾಗಿ ಅವರ ಹೆಂಡತಿಯರು ಕೂಡ ಅಲ್ಲೇ ಇರಬೇಕಿತ್ತು. ಅದು ಅಲ್ಲದೆ ಅವರಿಗೆ ಸರ್ಕಾರದಿಂದ ಸಿಕ್ಕಿದ ಫ್ಲ್ಯಾಟ್ ಕೂಡ ಇತ್ತು. ಬ್ಯಾಂಕಲ್ಲಿ ಕೆಲಸ ಮಾಡುವ ಮತ್ತು ಶಾಲೆಯಲ್ಲಿ ಅಧ್ಯಾಪಕನಾದವರು ಸ್ವಂತ ಫ್ಲ್ಯಾಟನ್ನು ಅಲ್ಲಿ ಖರೀದಿಸಿದ್ದರು. ಹೀಗೆ ಸಂತೋಷದಾಯಕವಾಗಿ ಜೀವನ ಹೋಗ್ತಿತ್ತು. ರಜೆಯಲ್ಲಿ ಮಕ್ಕಳು ಮೊಮ್ಮಕ್ಕಳ ಜೊತೆ ನಾವು ಇಲ್ಲಿ ಕಳೆಯುತ್ತಿದ್ದೆವು. ನಮ್ಮ ಮನೆ ತುಂಬ ಚಿಕ್ಕದಾಗಿತ್ತು. ಒಂದು ದಿನ ಮೀನಾಕ್ಷಿಯವರ ಗಂಡ, ಇನ್ನು ನಾವು ನಮ್ಮ ಮಕ್ಕಳ ಹತ್ತಿರನೇ ಹೋಗಿ ಆರಾಮವಾಗಿ ವಿಶ್ರಾಂತಿ ಪಡೆಯುತ್ತಾ ಮೊಮ್ಮಕ್ಕಳ ಜೊತೆ ಆಟ ಆಡುತ್ತಾ ಇರೋಣ ಎಂದು ತನ್ನ ಹೆಂಡತಿಯಲ್ಲಿ ಹೇಳುತ್ತಾರೆ. ಆಗ ಮೀನಾಕ್ಷಿ ಅವರು, ಬೇಡರಿ, ನಮಗೆ ನಮ್ಮ ಊರಲ್ಲಿ ಇಷ್ಟೊಂದು ಜಮೀನು ಇರುವಾಗ ನಾವು ಯಾಕೆ ಮಕ್ಕಳ ಹತ್ತಿರ ಈಗಲೇ ಹೋಗಿ ತೊಂದರೆ ಕೊಡೋದು? ಈಗ ನಮ್ಮ ಕೈಕಾಲು ಸರಿಯಾಗಿದೆ ತಾನೆ ಎಂದು ಮೀನಾಕ್ಷಿ ಅವರು ಹೇಳಿದರು. ಮೀನಾಕ್ಷಿ, ನಮ್ಮ ಮನೆ ಬೀಳೋದಕ್ಕಾಗಿದೆ. ಇದನ್ನು ನಾವು ಹೊಡೆದು ಬೇರೆ ಮನೆ ಮಾಡಬೇಕಷ್ಟೆ. ಇಲ್ಲದಿದ್ದರೆ ಅದು ಇಂದಲ್ಲದಿದ್ದರೆ ನಾಳೆ ಬಿದ್ದೇ ಬೀಳುತ್ತೆ. ಸರಿ, ಅವರು ರಜೆ ಇರುವಾಗ ಇಲ್ಲಿಗೆ ಬರ್ತಾ ಹೋಗ್ತಾ ಇರಬಹುದು. ನಾವು ಈ ಮನೆಯನ್ನು ಒಡೆದು ಬೇರೆ ಮನೆಯನ್ನು ಕಟ್ಟುವ. 4 ಗಂಡು ಮಕ್ಕಳಿದ್ದಾರೆ, 4 ರೂಮುಗಳು ಕೂಡ ಇರಲಿ, ಮತ್ತೊಂದು ನಮಗೆ ಎಕ್ಸ್ಟ್ರಾ ಇರಲಿ. 5 ಕೋಣೆ ಇರುವ ಮನೆಯನ್ನು ನಾವು ಕಟ್ಟಬೇಕು ಎಂದು ಮೀನಾಕ್ಷಿ ತನ್ನ ಗಂಡನಲ್ಲಿ ಹೇಳಿದರು. ಮಕ್ಕಳು ಮೊಮ್ಮಕ್ಕಳು ಎಂದು ಬರುವಾಗ ಮನೆ ಇದು ಸಾಕಾಗೋದಿಲ್ಲ. ಆಗ ಮನೆ ಕೆಲಸ ಶುರು ಮಾಡುವ ಎಂದು ರಾಮಣ್ಣನವರು ತಮ್ಮ ಮಕ್ಕಳಲ್ಲಿ ಈ ವಿಚಾರವನ್ನು ಮುಂದಿಟ್ಟರು. ಈ ವಿಷಯ ಸೊಸೆಯಂದಿರಿಗೂ ಗೊತ್ತಾಯಿತು. ಅಲ್ಲಪ್ಪ, ಈಗ ಯಾಕೆ ನೀವು ಹೊಸ ಮನೆ ಕಟ್ಟಬೇಕು? ಅಲ್ಲಿರುವುದು ನೀವು ಇಬ್ಬರೇ ತಾನೇ. ಮನೆ ಕಟ್ಟಿ ಹಣವನ್ನು ಖರ್ಚು ಮಾಡಬೇಡಿ. ನಾವಂತೂ ಆ ಮನೆಯಲ್ಲಿ ಬಂದು ಇರೋದಕ್ಕೆ ಆಗೋದಿಲ್ಲ. ನಿಮ್ಮಿಬ್ಬರಿಗೆ ಅದೇ ಮನೆ ಸಾಕು. ಇನ್ನು ಹೊಸ ಮನೆ ಕಟ್ಟೋದು ಬೇಡ ಅಂತ ಹೇಳಿದರು. ಮೀನಾಕ್ಷಿಯವರ ಪತಿ ರಾಮಣ್ಣ ತನ್ನ ಮೊಮ್ಮಕ್ಕಳಿಗೋಸ್ಕರ ದೊಡ್ಡದಾದ ಮನೆಯನ್ನು ಕಟ್ಟಬೇಕು ಅಂತ ಆಸೆ ಪಟ್ಟಿದ್ದರು. ಆದರೆ ಮಕ್ಕಳಿಗೆ ಹೆತ್ತ ತಂದೆ ತಾಯಿಗೆ ಒಂದು ಅಂದವಾದ ಮನೆ ಬೇಕು, ಸರಿಯಾದ ಮನೆ ಬೇಕು ಎಂದು ಅನ್ನಿಸ್ಲೇ ಇಲ್ಲ. ಇದರಿಂದ ರಾಮಣ್ಣನ ಮನಸ್ಸಿಗೆ ತುಂಬ ಬೇಸರವಾಯಿತು. ಮರುದಿನ ಮೀನಾಕ್ಷಿಯವರ ಪತಿಗೆ ಎದೆನೋವು ಪ್ರಾರಂಭವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಅರ್ಧ ದಾರಿಯಲ್ಲಿ ಕೊನೆ ಉಸಿರನ್ನು ಚೆಲ್ಲಿದರು. ಅಪ್ಪನ ಮರಣದ ವಾರ್ತೆಯನ್ನು ಕೇಳಿದ ಮಕ್ಕಳೆಲ್ಲ ಮನೆಗೆ ಆಗಮಿಸಿದರು. ರಾಮಣ್ಣನ ಅಂತಿಮ ಸಂಸ್ಕಾರದ ಕಾರ್ಯಕ್ರಮವನ್ನು ಮುಗಿಸಿ ಮಕ್ಕಳು ಒಂದು ದಿನ ರಾತ್ರಿ ಮನೆಯ ಹೊರಗಡೆ ವರಾಂಡದಲ್ಲಿ ಕೂತು ಚರ್ಚೆ ಮಾಡತೊಡಗಿದರು. ಅವರ ಪತ್ನಿಯರಿಗೆ ಯಾರಿಗೂ ಈ ಹಳ್ಳಿಯಲ್ಲಿ ಬಂದು ವಾಸ ಮಾಡುವುದು ಇಷ್ಟವಿರಲಿಲ್ಲ. ಅವರು ಸಿಟಿಯಲ್ಲಿ ಬೆಳೆದ ಹುಡುಗಿಯರು ಆಗಿದ್ದರು. ಅವರಿಗೆ ಈ ಹಳ್ಳಿ ಜೀವನ ಇಷ್ಟವಾಗಿರಲಿಲ್ಲ. ಎಲ್ಲ ಸೊಸೆಯಂದಿರು ಕೂಡ ನಮ್ಮ ಪಾಲನ್ನು ತೆಗೆದುಕೊಂಡು ನಾವು ಸಿಟಿಯಲ್ಲಿ ದೊಡ್ಡ ಮನೆ ಕಟ್ಟುವ ಎಂದೆಲ್ಲ ಹೇಳುತ್ತಿದ್ದರು. ಅದನ್ನು ಕೇಳಿದ ಅವರ ಗಂಡಂದಿರು ಬಂದು ಇಲ್ಲಿ ಒಗ್ಗಟ್ಟಾಗಿ ಸೇರಿ ನಾವು ಈ ಜಮೀನನ್ನು ಮಾರಾಟ ಮಾಡಿ ಪೇಟೆಯಲ್ಲಿ ನೆಲೆಸೋಣ ಎಂದು ಹೇಳಿದರು. ಹೀಗೆ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನು ಹೇಳುತ್ತಿದ್ದರು. ತಮ್ಮ ಹೆಂಡತಿಯರಿಗೆ ಹಳ್ಳಿಯಲ್ಲಿ ವಾಸ ಮಾಡಿ ಅಭ್ಯಾಸವಿಲ್ಲ, ಅವರಿಗೆ ಇಷ್ಟವಿಲ್ಲ. ಆದರೆ ಈ ಜಮೀನನ್ನು ಮಾರಾಟ ಮಾಡಿ ನಾವು ಒಂದೇ ಮನೆಯನ್ನು ಖರೀದಿಸಲು ಸಾಧ್ಯ ಇಲ್ಲ. ಹಾಗಾದರೆ ಏನು ಮಾಡೋದು ಎಂದು ಯೋಚಿಸುತ್ತಿರುವಾಗ ಎರಡನೇ ಸೊಸೆ ಬಂದು ಹೇಳಿದಳು, ನಾವೊಂದು ಐಡಿಯಾ ಮಾಡುವ, ಜಮೀನನ್ನು ಮಾರಾಟ ಮಾಡಿ ನಮ್ಮ ನಮ್ಮ ಪಾಲನ್ನು ನಾವು ತೆಗೆದುಕೊಳ್ಳುವ. ಹಾಗಾದ್ರೆ ಅಮ್ಮ ಯಾರ ಮನೆಯಲ್ಲಿರೋದು? ಅವರನ್ನು ಯಾರು ನೋಡಿಕೊಳ್ಳುತ್ತಾರೆ? ಯಾರ ಮನೆಗೆ ಅಮ್ಮ ಹೋಗ್ತಾರೆ? ಯಾರ ಮನೆಗೆ ಹೋಗ್ತಾರೆ ಎಂದು ಬೇಡ.
ಅಮ್ಮನಿಗೆ 4 ಗಂಡು ಮಕ್ಕಳಿದ್ದಾರೆ. ಒಂದೊಂದು ತಿಂಗಳು ಒಬ್ಬೊಬ್ಬರ ಮನೆಗೆ ಹೋದ್ರಾಯ್ತು. ಆಗ ಪುನಃ ಬರುವಾಗ 3 ತಿಂಗಳು ಕಳೆದಿರುತ್ತದೆ. 4ನೇ ತಿಂಗಳು ನಮ್ಮ ಮನೆಗೆ ಬರುತ್ತಾರೆ. ಆಗ ಆರಾಮದಾಯಕವಾಗಿ ಅಮ್ಮನ ಜೀವನನೂ ನಡೆಯುತ್ತೆ, ನಮಗೂ ಸಂತೋಷವಾಗುತ್ತೆ ಎಂದು ಹೇಳಿದಳು. ಇದು ಎಲ್ಲರಿಗೂ ಸಮ್ಮತಿ ಎಂದು ತಲೆ ಆಡಿಸಿದ್ರು. ಸರಿ, ಅವಳು ಹೇಳೋದು ಸರಿಯಾಗಿದೆ, ನಾವು ಅದೇ ರೀತಿ ಮಾಡೋಣ. 4 ಗಂಡು ಮಕ್ಕಳು ಅಪ್ಪನ ಹೆಸರಿನಲ್ಲಿದ್ದ ಜಮೀನನ್ನು ತಮ್ಮ ಹೆಸರಲ್ಲಿ ಮಾಡಬೇಕೆಂದು ಹೊರಟು ಹೋಗುತ್ತಾರೆ. ಆದರೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಪರಿಶೀಲನೆ ಮಾಡಿದ ನಂತರ ಅಲ್ಲಿ ತಿಳಿಯುತ್ತೆ ಆ ಜಮೀನೆಲ್ಲ ಅಮ್ಮನ ಹೆಸರಿಗೆ ವರ್ಗಾವಣೆ ಆಗಿದೆ ಎಂದು. ಅವರಿಗೆ ತಡೆಯಲಾರದ ಕೋಪ ಬಂದು ಬಿಡುತ್ತದೆ. ಆಗ ಬಂದು ಅಮ್ಮನಲ್ಲಿ ಕೇಳುತ್ತಾರೆ, ಅಲ್ಲ ಅಮ್ಮ, ಅದು ಹೇಗೆ ನಿನ್ನ ಹೆಸರಿಗೆ ವರ್ಗಾವಣೆ ಆಯಿತು? ನಮಗೆ ಹೇಳದೆ ಅಪ್ಪ ನಿನ್ನ ಹೆಸರಿಗೆ ಮಾಡಿದ್ರಾ? ಹೌದು ಮಗನೇ, ನಾನು ಬೇಡ ಬೇಡ ಅಂತ ಹೇಳಿದೆ. ಆದರೆ ನಿಮ್ಮ ಅಪ್ಪ ಬಲವಂತವಾಗಿ ನನ್ನ ಹೆಸರಿಗೆ ವರ್ಗಾವಣೆ ಮಾಡಿದ್ದಾರೆ. ಅದು ಅಲ್ಲದೆ ಇದರಲ್ಲಿ ಮಕ್ಕಳ ಹೆಸರು ಇರಲಿಲ್ಲ. ಮಕ್ಕಳಿಗೆ ತುಂಬ ಬೇಸರವಾಗುತ್ತದೆ, ಅಪ್ಪನ ಮೇಲೆ ಕೋಪ ಬರುತ್ತದೆ. ಬೇರೆ ದಾರಿ ಇಲ್ಲದೆ ಮುಂದಿನ ಸಲ ದೀಪಾವಳಿ ರಜೆಗೆ ಬಂದಾಗ ನಾವು ಈ ಜಾಗದ ವಹಿವಾಟನ್ನು ಮುಗಿಸುವ, ಅಮ್ಮನ ಹೆಸರಲ್ಲಿದ್ದ ಜಾಗವನ್ನು ನಮ್ಮ ಹೆಸರಿಗೆ ಮಾಡುವ ಎಂದು ಹೇಳಿ ಚಿಕ್ಕ ಸೊಸೆ ಅತ್ತೆಯನ್ನು ಕರೆದುಕೊಂಡು ಮನೆಗೆ ಹೋದಳು. ಅಲ್ಲಿ ಅವಳ ಸರದಿ ಮುಗಿದಾಯಿತು. ಅತ್ತೆ ಅಲ್ಲಿ ಅನುಭವವನ್ನು ಕೂಡ ಪಡೆದರು. ಈಗ ಎರಡನೇ ಮಗನ ಮನೆಯಲ್ಲಿ 1 ತಿಂಗಳು ನೆಲೆಸಿದರು. ಮತ್ತೆ ಮೂರನೇ ಮಗನ ಮನೆಗೆ ಹೊರಡಲು ಸಿದ್ಧರಾಗುತ್ತಿದ್ದಾರೆ. ತನ್ನ ಎರಡನೇ ಮಗನ ಮನೆಯಲ್ಲಿ ಆದ ಕಹಿ ಅನುಭವವನ್ನು, ತನ್ನ ಎರಡೂ ಸೊಸೆಯಂದಿರು ಮಾಡಿದ ನರಕವನ್ನು ನೆನೆದು ಕಣ್ಣೀರು ಹಾಕ್ತಾರೆ. ನನ್ನ ಮಕ್ಕಳಿಗೆ ನಾನು ಭಾರವಾದೆ. ನನ್ನಲ್ಲಿ ನೀನು ಏನು ಮಾಡ್ತೀಯಾ, ಏನು ತಿಂದಿದ್ಯಾ, ನೀನು ಚೆನ್ನಾಗಿದ್ಯಾ, ನಿನ್ನ ಆರೋಗ್ಯ ಸರಿ ಇದೆಯಾ ಎಂದು ಯಾರೂ ಕೇಳುವವರಿಲ್ಲ. ಸೊಸೆ ಕೇಳದಿದ್ದರೂ ಪರವಾಗಿಲ್ಲ, ನಾನು ಹೆತ್ತ ನನ್ನ ಕರುಳ ಕುಡಿಗಳು ಕೂಡ ಕೇಳೋದಿಲ್ಲ, ನನ್ನ ಬಗ್ಗೆ ಕಾಳಜಿ ಕೂಡ ವಹಿಸೋದಿಲ್ಲ. ನಾನು ಯಾರಿಗಾಗಿ ಈ ಮನೆಯಲ್ಲಿ ಮಕ್ಕಳೊಂದಿಗೆ ವಾಸ ಇರಬೇಕು? ನನ್ನ ಸುಖ ಅನ್ನೋದು ನನ್ನ ಗಂಡನೊಟ್ಟಿಗೆನೇ ಹೋಗಿದೆ. ಗಂಡನಿಲ್ಲದೆ ಜೀವಿಸುವಂಥದ್ದು ನರಕಕ್ಕೆ ಸಮವಾದದ್ದು. ನಮ್ಮ ಜೊತೆ ಆರೋಗ್ಯ, ಹಣ, ಸಾಮರ್ಥ್ಯ ಇದ್ದರೆ ಮಾತ್ರ ನಮಗೆ ಬೆಲೆ. ಅಮ್ಮನಾದವಳಿಗೆ ಗಂಡನಿದ್ರೆ ಮಾತ್ರ, ಅಂದರೆ ಅಪ್ಪ ಜೊತೆಗಿದ್ರೆ ಮಕ್ಕಳು ಬೆಲೆ ಗೌರವ ಕೊಡ್ತಾರೆ. ಅಪ್ಪ ಅಮ್ಮ ಒಂಟಿಯಾಗಿ ಮಕ್ಕಳ ಜೊತೆ ಜೀವಿಸುವಂತಹ ನರಕದಾಯಕವಾದ ಜೀವನ ಯಾರಿಗೂ ಸಿಗಬಾರ್ದು. ಎಲ್ಲ ಮಕ್ಕಳು ಈ ನನ್ನ ಮಕ್ಕಳ ಹಾಗೆ ಇರೋದಿಲ್ಲ ಎಂದು ಯೋಚಿಸಿದರು. ನಾನು ನನ್ನ ಮಕ್ಕಳು ದುಡಿದು ತಂದ ಹಣದಿಂದ ಊಟವನ್ನು ಮಾಡಬೇಕಾದ್ರೆ ಭಿಕ್ಷೆ ಬೇಡಿದ ಹಾಗೆ ಕಾಯಬೇಕು. ನಾನು ನನ್ನ ಕಂಕುಳದಲ್ಲಿ ಹೆಗಲಲ್ಲಿ ಹಾಕಿ ನನ್ನ ಮಗನನ್ನು ಕಷ್ಟಪಟ್ಟು ಬೆಳೆಸಿದ್ದೇನೆ, ಚೆನ್ನಾಗಿರ್ಬೇಕೆಂದು ಓದಿಸಿದ್ದೇನೆ, ವಿದ್ಯಾವಂತನಾಗಿ ಮಾಡಿದ್ದೇನೆ. ಒಂದು ಒಳ್ಳೆಯ ಕೆಲಸ ನನ್ನ ಮಕ್ಕಳಿಗೆ ಸಿಗಬೇಕು, ಒಳ್ಳೆಯ ಹೆಂಡತಿಯಾಗಿ ನನ್ನ ಸೊಸೆಯಂದಿರು ಬರಬೇಕು ಎಂದೆಲ್ಲ ಆಸೆ ಆಕಾಂಕ್ಷೆಗಳನ್ನು ಇಟ್ಟು ನನ್ನ 4 ಗಂಡು ಮಕ್ಕಳನ್ನು ಬೆಳೆಸಿದ್ದೇನೆ. ಆದರೆ ಆ ನನ್ನ ಮಕ್ಕಳಿಗೆ ನಮ್ಮಮ್ಮ ಇಷ್ಟು ಕಷ್ಟಪಟ್ಟಿದ್ದಾರೆ, ಇಷ್ಟು ಚೆನ್ನಾಗಿ ನಮ್ಮನ್ನು ನೋಡಿ ಬೆಳೆಸಿ ವಿದ್ಯಾವಂತರನ್ನಾಗಿ ಮಾಡಿದ್ದಾರೆ ಎಂಬುದು ಮರೆತೇ ಬಿಟ್ಟಿದ್ದಾರೆ. ನಮಗೆ ಹೆಂಡತಿ ಬಂದ ನಂತರ, ತಮಗೆ ಮಕ್ಕಳಾದ ನಂತರ ನಾವು ಅಪ್ಪ ಅಮ್ಮನಿಂದ ಈ ಜೀವನವನ್ನು ಅನುಭವಿಸುತ್ತಿದ್ದೇವೆ ಅನ್ನೋದನ್ನು ಮರೆತು ಬಿಡುತ್ತಾರೆ.